ಕಾಂಗ್ರೆಸ್ ಸರ್ಕಾರಕ್ಕೆ ನೋಡಿ, ನೀವೆಲ್ಲ ಅವರೆಲ್ಲ ಕೆಲಸ ಮೇಲತ್ತು, ಶಿವಾನಂದ ಎಲ್ಲ ಮೇಲತ್ತೆ. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಶ್ರೀಯುತ ಗವಿಸಿದ್ದಣ್ಣನವರು
ವೀರಣ್ಣವರಿದ್ದಾರೆ.
ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಮಂತ್ರಿಗಳ ಐಷಾರಾಮಿ ಕಾರಿಗೆ ಎಸ್ಸಿ ಎಸ್ಟಿ ಹಣ ಬಳಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಶಿವಕುಮಾರ್ ಅವರು ಏನು ಜವಾಬ್ದಾರಿ ತಮ್ಮದು? ತಹಸೀಲ್ದಾರ್ ಅವರು. ಕೆಡಿಪಿ ಮೀಟಿಂಗ್ ಆಗಿದೆಯಾ? 3 ತಿಂಗಳ ಕೆಡಿಪಿ ಮೀಟಿಂಗ್ ಅವರ ಮಾನ್ಯ ಡಿಸಿ ಅವರು ಕೆಡಿಪಿ ಮೀಟಿಂಗ್ ನಲ್ಲಿ ಭಾಗವಹಿಸಿರ್ತಾರೆ. 3 ತಿಂಗಳ ಕೆಡಿಪಿ ಮೀಟಿಂಗ್ ನಲ್ಲಿ ಸ್ಪಷ್ಟವಾಗಿ ಜಿಲ್ಲಾ ಆಡಳಿತಕ್ಕೆ ಗೊತ್ತಾಗಿರುತ್ತೆ, ಶಿವಮೊಗ್ಗ ಜಿಲ್ಲೆಯ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಗೆ ಮೊದಲು ಎಷ್ಟು ಅನುದಾನ ಬರ್ತಿತ್ತು, ಈಗ ಎಷ್ಟು ಕಡಿತ ಆಗಿದೆ ಅಂತ. ಒಟ್ಟಾರೆ ರಾಜ್ಯದಲ್ಲಿ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಹಣ ಅದರಲ್ಲಿ 25,000 ಕೋಟಿ ಡೈವರ್ಟ್ ಆಗಿದೆ. 25,000 ಕೋಟಿ ಯಾವುದಕ್ಕೆ ಬಳಕೆ ಆಗ್ತಿತ್ತು ಅಂದ್ರೆ, ಅವರಿಗೆ ಶಾಶ್ವತವಾಗಿ ಭೂಮಿಯ ಒಡೆತನವನ್ನ ಕೊಡ್ಲಿಕ್ಕೆ, ಅವರಿಗೆ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಲಿಕ್ಕೆ, ಅವರ ಮಕ್ಕಳಿಗೆ ಶಾಲೆ ಮತ್ತೆ ವಸತಿ ನಿಲಯವನ್ನ ಮಾಡಲಿಕ್ಕೆ, ದಲಿತ ನಿರುದ್ಯೋಗ ಯುವಕರಿಗೆ ಸ್ವಂತ ಉದ್ಯೋಗವನ್ನ ಮಾಡಲಿಕ್ಕೆ ಬಳಸಬೇಕಾಗಿತ್ತು. ತಮಗೆ ಗಮನಕ್ಕೆ ಬಂದಿರುತ್ತೆ, ಈಗ ಅದಕ್ಕಾಗಿ ಒಂದೇ ಒಂದು ರೂಪಾಯಿ ಮೀಸಲಿಟ್ಟಲ್ಲ, ಅದೆಲ್ಲವೂ ದುರ್ಬಳಕೆ ಆಗಿದೆ. ಅದಕ್ಕೆ ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ, ರಾಜ್ಯಪಾಲರಿಗೆ ತಮ್ಮ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ನಾಳೆ 7ನೇ ತಾರೀಕು ಏನು ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ, ಎಸ್ಸಿ ಎಸ್ಟಿ ಅವರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ, ಆ ಅಭಿವೃದ್ಧಿ ಯಾವುದು ಅಂದ್ರೆ ಭೂ ಒಡೆತನವನ್ನ ಕೊಡಬೇಕು, ಶಿಕ್ಷಣವನ್ನ ಕೊಡಬೇಕು, ಸಂಪರ್ಕವನ್ನ ಅಭಿವೃದ್ಧಿ ಪಡಿಸಬೇಕು, ಸಮುದಾಯದ ಅಭಿವೃದ್ಧಿ ಆಗುವಂತಹ ಯೋಜನೆಗಳಿಗೆ ಮೀಸಲಿಡಬೇಕು. ಹಾಗಾಗಿ ತಮ್ಮ ಮೂಲಕ ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾರೆ, ಈ ಸಿದ್ದರಾಮಯ್ಯನವರು 7ನೇ ತಾರೀಕು ಮಂಡಿಸುವಂತಹ ಬಜೆಟ್ನಲ್ಲಿ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಯ ಹಣವನ್ನ ಯಾವುದೇ ಕಾರಣಕ್ಕೆ ಬೇರೆ ಯೋಜನೆಗಳಿಗೆ ಅದನ್ನ ಟ್ರಾನ್ಸ್ಫರ್ ಮಾಡಬಾರದು, ಅಭಿವೃದ್ಧಿ ಯೋಜನೆಗಳಿಗೆ ಮೀಸಲಿಡಬೇಕು. ಇಲ್ಲದೇ ಇದ್ರೆ ಇಡೀ ರಾಜ್ಯಾದ್ಯಂತ ಈ ಸರ್ಕಾರದ ವಿರುದ್ಧ ಇನ್ನೂ ಉಗ್ರವಾದಂತಹ ಹೋರಾಟವನ್ನ ಕೈಗೊಳ್ತೇವೆ ಅಂತ ಹೇಳ್ತಾ ಈ ಮನವಿಯನ್ನ ಮಾನ್ಯ ಜಿಲ್ಲಾಧ್ಯಕ್ಷರ ಮೂಲಕ ತಮಗೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಎಸ್ಸಿ ಮೋರ್ಚಾದ ಮುಖಂಡರ ಅಧ್ಯಕ್ಷರು ಅವರೆಲ್ಲರೂ ಸೇರಿ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ.
SC ST TSP ಹಣ ಯಾರ ಹಕ್ಕು?